ಎಲ್ರಿಗೂ ನಮಸ್ಕಾರ. Infostream vlogs YouTube ಚಾನಲ್ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಜೀವಾಮೃತನ ಯಾವ ರೀತಿ ತಯಾರಿಸಬೇಕು ಅಂತ ನೋಡಿದ್ವಿ. ಅದೇ ರೀತಿ ಈ ವಿಡಿಯೋದಲ್ಲಿ ಪಾಳೇಕರ್ ನೈಸರ್ಗಿಕ ಕೃಷಿಯಲ್ಲಿ ನಾಲ್ಕು ರಥಗಳ ಚಕ್ರಗಳಿವೆ. ಅಂದರೆ ಬೀಜಾಮೃತ, ಜೀವಾಮೃತ, ಹೊದಿಕೆ ಮತ್ತು ಆರ್ದ್ರತೆ. ಅದರಲ್ಲಿ ಜೀವಾಮೃತನ ಆಲ್ರೆಡಿ ಹೇಗೆ ರೆಡಿ ಮಾಡಬೇಕು ಅಂತ ತಿಳ್ಕೊಂಡಿದ್ದೀವಿ. ಈ ವಿಡಿಯೋದಲ್ಲಿ ನಾವು ಬೀಜಾಮೃತನ ಯಾವ ರೀತಿ ಸಿದ್ಧಪಡಿಸಬೇಕು, ಈ ಬೀಜಾಮೃತದಿಂದ ಭೂಮಿಗೆ ಆಗುವಂಥ ಲಾಭಗಳೇನು ಮತ್ತು ಬೀಜಾಮೃತನ ಯಾವ ರೀತಿ ತಯಾರಿಸಬೇಕು ಅಂತ ನೋಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ಮತ್ತು ಕೃಷಿ ಚಟುವಟಿಕೆಗಳ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾಳೇಕರ್ ಅವರು ಹೇಳುವಂತೆ ನೈಸರ್ಗಿಕ ಕೃಷಿನ ಒಂದು ರಥ ಅಂತ ಅಂದ್ಕೊಂಡ್ರೆ ಅದಕ್ಕೆ ನಾಲ್ಕು ಚಕ್ರ: ಬೀಜಾಮೃತ, ಜೀವಾಮೃತ, ಹೊದಿಕೆ ಮತ್ತು ಆರ್ದ್ರತೆ. ಬೀಜಾಮೃತದ ಬಗ್ಗೆ ನೋಡ್ತಾ ಹೋದರೆ ಮಣ್ಣಿನ ಗುಣ ಸ್ವಭಾವ ಯಾವುದೇ ಬಗೆಯದಾಗಿರಲಿ, ಸ್ಥಳೀಯ ಹವಾಗುಣ ಕೂಡ ಯಾವುದೇ ಬಗೆಯದಾಗಿರಲಿ, ನೈಸರ್ಗಿಕ ಕೃಷಿಯಲ್ಲಿ ಉಳುಮೆಯ ಅವಶ್ಯಕತೆ ಇಲ್ಲ. ಬಿತ್ತಲಿರುವ ಬೀಜ ನೆಡಲಿರುವ ಸಸಿಯ ಮೇಲೆ ಉಳುಮೆಯ ಬೇಕಾ ಬೇಡೋ ಅಂತ ನಿರ್ಧಾರವನ್ನು ಮಾಡ್ಬೋದು. ಉದಾಹರಣೆಗೆ ನೀವೇನಾದ್ರೂ ಅಡಿಕೆ, ಬಾಳೆ, ತೆಂಗು, ಸಪೋಟ, ಸೀಬೆ, ನುಗ್ಗೆ, ಪಪ್ಪಾಯ ಈ ರೀತಿ ಬೆಳೆಗಳನ್ನು ಮಾಡ್ತಾಯಿದ್ರೆ ಉಳುಮೆ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ರಾಸಾಯನಿಕ ಕೃಷಿಯಲ್ಲಿ ಬೀಜೋಪಚಾರ ಮಾಡೋದಕ್ಕೋಸ್ಕರ ನಾವೇನು ಮಾಡ್ತೀವಿ, ಬೇವಿಸ್ಟಿನ್ ಇರ್ಬೋದು ಅಥವಾ ಫೋರೇಟ್ ಅಂತಹ ಕೆಮಿಕಲ್ಗಳನ್ನು ಯೂಸ್ ಮಾಡ್ತಾ ಹೋಗ್ತೀವಿ. ಈ ಫೋರೇಟ್ ಏನಿದೆ ಇದನ್ನು ಎಷ್ಟು ವಿಷಕಾರಿ ಅಂತ ಅಂದರೆ ಅದರಿಂದ ಹಾವು, ಇಲಿ, ಅಲ್ಲಿ, ಕಪ್ಪೆ, ಕಾಡಬೆಕ್ಕು ಎಲ್ಲವೂ ಕೂಡ ಸತ್ತೋಗ್ತವೆ ಅದನ್ನೇನಾದ್ರೂ ತಿಂದರೆ. ಆ ರೀತಿ ವಿಷಕಾರಿಯಾಗಿರುವಂತಹ ಫೋರೇಟ್ ಮತ್ತು ಬೇವಿಸ್ಟಿನ್ ಅಂತಹ ವಿಷಗಳನ್ನು ನಾವು ಬೀಜೋಪಚಾರಕ್ಕೆ ಉಪಯೋಗಿಸ್ಕೊಂಡ್ರೆ ನೀವೇ ತಿಳ್ಕೊಳ್ಳಿ ಬೀಜ ಎಷ್ಟು ವಿಷಕಾರಿಯಾಗುತ್ತೆ ಮತ್ತು ನಮ್ಮ ನೆಲ ಎಷ್ಟು ವಿಷಕಾರಿಯಾಗುತ್ತೆ ಅಂತ. ಆದರೆ ಪಾಳೇಕರ್ ಅವರು ಮಾಡಿರುವಂಥ ಬೀಜಾಮೃತ ನಿಸರ್ಗಕ್ಕೆ ಯಾವುದೇ ಬಗೆಯ ಹಾನಿ ಉಂಟು ಮಾಡೋದಿಲ್ಲ. ಅಂದರೆ ಬಿತ್ತಲಿರುವಂತಹ ಬೀಜವನ್ನು ನೀವು ಬೀಜಾಮೃತನ ಯೂಸ್ ಮಾಡಿಕೊಂಡು ನೀವು ಬೀಜೋಪಚಾರ ಮಾಡಿದ್ರೆ ಯಾವುದೇ ವಿಷಕಾರಿಯಾದಂಥ ಅಂಶ ಬೀಜಗಳಿಗೂ ಹೋಗೋದಿಲ್ಲ ಮತ್ತು ಯಾವುದೇ ಹಾನಿ ನಿಮ್ಮ ಜಮೀನು ಅಥವಾ ಭೂಮಿಗೆ ಆಗೋದಿಲ್ಲ. ಬೀಜಾಮೃತನ ಯಾವ ರೀತಿ ಸಿದ್ಧಪಡಿಸಬೇಕು ಅಂತ ನೋಡ್ತಾ ಹೋದರೆ ಮೊದಲಿಗೆ ಈ ಬೀಜಾಮೃತನ ರೆಡಿ ಮಾಡೋದಕ್ಕೆ ಏನೇನು ಬೇಕಾಗುತ್ತೆ ಅಂತ ನೋಡೋಣ. ಈ ಬೀಜಾಮೃತನ ನೀವು ಒಂದು ಎಕರೆಗೆ ಏನಾದ್ರೂ ಸಿದ್ಧಪಡಿಸ್ಬೇಕು ಅಂತಂದರೆ ಒಂದು ಡ್ರಮ್ನ ತಗೊಳ್ಳಿ. ಆ ಡ್ರಮ್ ಏನಾಗಿರಬೇಕು ಅಂದರೆ ಅರವತ್ತೈದರಿಂದ ಎಪ್ಪತ್ತು ಲೀಟ್ರು ನೀರು ಇಡಿಸುವಂಥ ಡ್ರಮ್ ಆಗಿರಬೇಕು. ಅರವತ್ತೈದರಿಂದ ಎಪ್ಪತ್ತು ಲೀಟ್ರು ಸಾಮರ್ಥ್ಯ ಇರಬೇಕು ಆ ಡ್ರಮ್ಗೆ. ಡ್ರಮ್ ಇಲ್ಲ ಅಂತಂದರೆ ಸಿಮೆಂಟ್ ತೊಟ್ಟಿನೂ ಆಗುತ್ತೆ.
ಆಮೇಲೆ ಐವತ್ತು ಲೀಟ್ರು ನೀರು, ಐದು ಕೆ ಜಿ ಸಗಣಿ, ನಾಟಿ ಹಸುವಿನ ಸಗಣಿ ಆಗಿರಬೇಕು, ಐದು ಲೀಟ್ರು ಗಂಜಲ, ಐವತ್ತು ಗ್ರಾಮು ಸುಣ್ಣ, ಇಷ್ಟು ಮಾತ್ರ ಬೇಕಾಗಿರುತ್ತೆ. ನೋಡಿ, ಇವಷ್ಟನ್ನು ನೋಡ್ತಾ ಹೋದರೆ ನಿಮಗೆ ಐವತ್ತು ಗ್ರಾಮ್ ಸುಣ್ಣ ಇಷ್ಟಕ್ಕೆ ಮಾತ್ರ ನಿಮಗೆ ಖರ್ಚು ಬೀಳೋದು. ಕಡಿಮೆ ಖರ್ಚಿನಲ್ಲಿ ವಿಷಕಾರಿ ಇಲ್ಲದೆ ಇರುವಂಥ ಅಂಶಗಳನ್ನು ಯೂಸ್ ಮಾಡಿಕೊಂಡು ಬೀಜೋಪಚಾರ ಮಾಡೋದೇ ಈ ಒಂದು ಪಾಳೆಕರ್ ಕೃಷಿಯ ಮುಖ್ಯ ಉದ್ದೇಶ ಆಗಿದೆ. ಈಗ ಯಾವ ರೀತಿ ರೆಡಿ ಮಾಡ್ಕೊಳೋದು ಅಂತಂದರೆ, ನೀವು ನಾಳೆ ಏನಾದ್ರೂ ಬೀಜೋಪಚಾರ ಮಾಡಿ ಅಥವಾ ಬೀಜನ ಚೆಲ್ತೀರಾ ಅಥವಾ ಗಿಡಗಳನ್ನು ನೆಡ್ತೀರಾ ಅಂತಂದರೆ, ಸಸಿ ಇರ್ಬೋದು, ಬೀಜಗಳಿರ್ಬೋದು. ನಾಳೆ ನೆಡೋದು, ನಾಳೆ ಚೆಲ್ಲೋದು ಅಂತ ಇದ್ದರೆ ಹಿಂದಿನ ದಿನ ಹಿಂದಿನ ದಿನ ಸಂಜೆ ಆರು ಗಂಟೆಗೆ ನೀವೇನು ಮಾಡಬೇಕು, ಆ ಡ್ರಮ್ ಇರುತ್ತಲ್ಲ, ಆ ಡ್ರಮ್ಗೆ ಐವತ್ತು ಲೀಟ್ರು ನೀರು ಹಾಕಬೇಕು. ಐವತ್ತು ಲೀಟ್ರು ನೀರು ಹಾಕಬೇಕು. ಐವತ್ತು ಲೀಟ್ರು ನೀರು ಹಾಕಾದ್ಮೇಲೆ ಐದು ಕೆ ಜಿ ಸಗಣಿನ ತಗೊಂಡು ಅದನ್ನು ಒಂದು ಹತ್ತಿ ಬಟ್ಟೆಯಲ್ಲಿ, ಅಂದರೆ ಕಾಟನ್ ಬಟ್ಟೆಯಲ್ಲಿ ಐದು ಕೆ ಜಿ ಸಗಣಿನ ಕಟ್ಬಿಟ್ಟು ನೇತಾಕಬೇಕು. ಆ ಒಂದು ಡ್ರಮ್ ಇರುತ್ತಲ್ಲ, ಅದ್ರ ಒಳಗಡೆ ನೇತಾಕಬೇಕು. ತಳ ಮುಟ್ಟಂಗೆ ನೇತಾಕಬೇಡಿ, ಒಂಥರ ಇಳೆ ಬಿಡ್ತಾರಲ್ಲ ಆ ರೀತಿ ಇಳೆ ಬಿಡಬೇಕು. ಎಲ್ಲಿವರೆಗೂ? ಬೆಳಗ್ಗೆ ಮಾರನೇ ದಿನ ಬೆಳಿಗ್ಗೆ ಆರು ಗಂಟೆವರೆಗೂ ಇಳೆ ಬಿಡಬೇಕಾಗತ್ತೆ ನೀರಿನಲ್ಲಿ. ಮತ್ತು ಇನ್ನೊಂದು ಸಣ್ಣ ಒಂದು ಡ್ರಮ್ಮನ್ನ ತಗೊಳ್ಳಿ, ಡ್ರಮ್ ಅಥವಾ ಒಂದು ಪಾತ್ರೆನ ತಗೊಳ್ಳಿ, ಒಂದು ಎರಡು ಲೀಟ್ರು ನೀರು ಇಡಿಸುವಂಥದ್ದು. ಅದಕ್ಕೆ ಏನು ಮಾಡಬೇಕು, ಒಂದು ಲೀಟ್ರು ನೀರನ್ನ ಹಾಕಬೇಕು ಮತ್ತು ಐವತ್ತು ಗ್ರಾಮ್ ಸುಣ್ಣನ ಅದಕ್ಕೆ ನೆನೆ ಹಾಕಬೇಕು. ಏನು ಮಾಡಬೇಕು, ಫಸ್ಟು ಆ ಒಂದು ದೊಡ್ಡ ಡ್ರಮ್ಮಲ್ಲಿ ಐವತ್ತು ಲೀಟ್ರು ನೀರು ಮತ್ತು ಐದು ಕೆ ಜಿ ಸಗಣಿನ ಕಾಟನ್ ಬಟ್ಟೆಯಲ್ಲಿ ಕಟ್ಬಿಟ್ಟು ನೇತಾಕಬೇಕು. ಆಮೇಲೆ ಒಂದು ಎರಡು ಲೀಟ್ರು ಕೆಪಾಸಿಟಿ ಇರುವಂಥ ಒಂದು ಬೌಲ್ ಅಥವಾ ಒಂದು ಬಟ್ಲನ್ನ ತಗೊಂಡು ಅದಕ್ಕೆ ಒಂದು ಲೀಟ್ರು ನೀರು ಹಾಕಿ ಐವತ್ತು ಗ್ರಾಮ್ ಸುಣ್ಣನ ನೆನೆ ಹಾಕಬೇಕು. ಈಗ ಮಾರನೇ ದಿನ ಅಂದರೆ ಇವತ್ತು ಬೀಜ ಬಿತ್ತನೆ ಮಾಡೋದಿರ್ಬೋದು ಅಥವಾ ನಾಟಿ ಮಾಡ್ತೀರಾ ಸಸಿಗಳನ್ನ ಅಂತಂದರೆ, ಬೆಳಗಿನ ಜಾವ ಆರು ಗಂಟೆಗೆ ನೀರಿನಲ್ಲಿ ನೀವು ಇಳಬಿಟ್ಟಿರ್ತೀರಲ್ಲ ಸಗಣಿ, ಅದನ್ನು ಒಂಚೂರು ಹಿಂಡಿ. ಅವಾಗೇನಾಯಿತು, ಅದರಲ್ಲಿರುವಂಥ ಎಲ್ಲ ಸತ್ವನೂ ಕೂಡ ಆ ಒಂದು ನೀರಿಗೆ ಹೋಗುತ್ತೆ. ಆಮೇಲೆ ನೀವೇನು ಸುಣ್ಣ ಮತ್ತು ನೀರಿಂದು ಒಂದು ಲೀಟ್ರ್ ನೀರು ಮತ್ತು ಸುಣ್ಣನ ಮಿಕ್ಸ್ ಮಾಡಿರ್ತೀರಲ್ಲ, ಅದನ್ನು ಇದರೊಳಗಡೆ ಹಾಕಬೇಕು. ಅದ್ರ ಜೊತೆಗೆ ಐದು ಲೀಟ್ರು ಗಂಜಲನ ಬೆಳಿಗ್ಗೆನೆ ಸೇರಿಸ್ಬೇಕು. ಐದು ಲೀಟ್ರು ಗಂಜಲನ ಇದಕ್ಕೆ ಸೇರಿಸಿದಾಗ ನಿಮ್ಮ ಬೀಜಾಮೃತ ರೆಡಿಯಾಗುತ್ತೆ. ಈಗ ನೀವೇನಾದ್ರೂ ಕೂಡ ಬಾಳೆ, ಕಬ್ಬು, ಅಡಿಕೆ, ತೆಂಗು, ಗೆಡ್ಡೆ ಗೆಣಸು, ಭತ್ತ, ರಾಗಿ ಈ ಥರ ಗಿಡಗಳನ್ನು ಏನಾದ್ರೂ ನೀವು ಮಾಡ್ತಾಯಿದ್ರೆ ನೀವು ಇಪ್ಪತ್ತು ಲೀಟ್ರ್ ನೀರು ಸಾಕು. ಅದೇ ಏನಾದ್ರೂ ನೀವು ರಾಗಿ, ತೊಗರಿ, ಅಲಸಂದೆ, ಅವರೆ, ಹೆಸರುಕಾಳು, ಉದ್ದಿನಕಾಳು, ಜೋಳ, ಭತ್ತ, ಗೋಧಿ ಈ ರೀತಿ ಏನಾದ್ರೂ ಬೆಳೆಗಳನ್ನು ಬೆಳೀತಾ ಇದ್ದರೆ, ಅಂದರೆ ಧಾನ್ಯ ಬೆಳೆಗಳನ್ನು ಬಿತ್ತೋದಿದ್ರೆ ನೀವು ಐವತ್ತು ಲೀಟ್ರು ನೀರನ್ನು ಹಾಕಿದ್ರೆ ಸಾಕು. ಏನು ಈ ರೀತಿ ಧಾನ್ಯದ ಬಿತ್ತನೆಗಳ ಧಾನ್ಯದ ಬಿತ್ತನೆಗಳನ್ನು ಮಾಡ್ತಾಯಿದ್ರೆ ಐವತ್ತು ಲೀಟ್ರು. ಅದೇ ಪೈರುಗಳನ್ನು ಪೈರು ಅಥವಾ ಗಿಡಗಳನ್ನು ನೀವು ನೆಡ್ತಾ ಇದ್ದರೆ ಇಪ್ಪತ್ತು ಲೀಟ್ರು ನೀರು ಸಾಕು. ಈಗ ಯಾವ ರೀತಿ ಈ ಒಂದು ಬೀಜಾಮೃತನ ಯೂಸ್ ಮಾಡಿಕೊಂಡು ಬೀಜೋಪಚಾರ ಮಾಡಬೇಕು ಅಂತ ಇದ್ದರೆ, ಬೀಜಗಳನ್ನು ನೀವು ಒಂದು ನಿಮಿಷ ಬೀಜಾಮೃತದಲ್ಲಿ ಮುಳುಗಿಸಿದ್ರೆ ಸಾಕು.
ಯಾವ ಬೀಜಗಳನ್ನು ನೀವು ಬಿತ್ತನೆ ಮಾಡಬೇಕಾಗಿರುತ್ತಲ್ಲ, ಆ ಬೀಜಗಳನ್ನು ಏನು ಮಾಡಬೇಕು, ಒಂದು ಮರ ಮರದಲ್ಲಿ ತಗೊಂಡು ಅದರಲ್ಲಿ ರಂಧ್ರಗಳಿರಬೇಕು. ಅದಕ್ಕೋಸ್ಕರ ಮರನ ತಗೊಂಡು ಅದರಲ್ಲಿ ನೀವು ಆ ಕಾಳುಗಳನ್ನು ಹಾಕಿ ಒಂದು ನಿಮಿಷ ನೆನೆ ಹಾಕಬೇಕಾಗತ್ತೆ ಈ ಒಂದು ಬೀಜಾಮೃತದಲ್ಲಿ. ಅಂದರೆ ಎದ್ದಬೇಕು ಅದರೊಳಗಡೆಗೆ. ಒಂದು ನಿಮಿಷ ಎದ್ದಾದಮೇಲೆ ತೆಗೆದುಬಿಟ್ಟು ಅದರಲ್ಲಿ ತೇವಾಂಶ ಇರುತ್ತಲ್ವ, ಅದು ಆರೋವರೆಗೂ ಪ್ಲ್ಯಾಸ್ಟಿಕ್ ಹಾಳೆ ಮೇಲೆ ಹರಡಬೇಕು. ಪ್ಲ್ಯಾಸ್ಟಿಕ್ ಚೀಲದ ಅಥವಾ ಪ್ಲ್ಯಾಸ್ಟಿಕ್ ಮೇಲೆ ಹರಡಿದ್ರೆ ಆ ಬೀಜೋಪಚಾರ ಆಗಿರುತ್ತಲ್ಲ, ಆ ಒದ್ದೆ ಅಂಶ ಒಣಗೋವರೆಗೂ ಕೂಡ ಸ್ವಲ್ಪ ಬಿಡಬೇಕಾಗತ್ತೆ. ಅದು ಕೂಡ ನೆರಳಿನಲ್ಲಿ ಬಿಡಿ, ಬಿಸಿಲಲ್ಲಿ ಬಿಡೋಕೆ ಹೋಗಬೇಡಿ. ಆಮೇಲೆ ನೀವೇನಾದ್ರೂ ಗಿಡ ನೆಡ್ತಾ ಇರ್ಬೋದು ಅಥವಾ ಏನಾದರೂ ಸಸಿ ನೆಡ್ತಿದ್ರೆ, ಕಬ್ಬು, ಗೆಡ್ಡೆ ಗೆಣಸಿರ್ಬೋದು, ಬಾಳೆ, ತೆಂಗು, ಅಡಿಕೆ ಈ ರೀತಿ ಬೆಳೆಗಳನ್ನು ಬೆಳೀತಾ ಇದ್ದರೆ ನೀವೇನು ಮಾಡಬೇಕು, ಅದರ ಬುಡಗಳನ್ನು ಮಾತ್ರ ಬೀಜಾಮೃತದಲ್ಲಿ ಎದ್ದಬೇಕಾಗತ್ತೆ. ಬುಡನ ಮಾತ್ರ ಬೀಜಾಮೃತದಲ್ಲಿ ಎದ್ದಬೇಕು, ಫುಲ್ ಗಿಡನೇ ಎದ್ದಕ್ಕೆ ಹೋಗಬಾರ್ದು. ಈಗ ಬೀಜಾಮೃತವನ್ನು ಸಿದ್ಧಪಡಿಸುವಾಯಿತು, ಅದನ್ನು ಆ ಒಂದು ಬೀಜಾಮೃತದಿಂದ ಬೀಜಗಳಿಗೆ ಬೀಜೋಪಚಾರನ ಮಾಡೋ ಆಯಿತು. ಇವಾಗ ಒಂದು ಸ್ವಲ್ಪ ಬೀಜಾಮೃತ ಉಳಿದಿರುತ್ತಲ್ವ, ಕೊನೆಗೆ ಎಲ್ಲ ಗಿಡ ಬೇರು ಎಲ್ಲ ಉಪಚಾರ ಆದಮೇಲೆ ಸ್ವಲ್ಪ ಬೀಜಾಮೃತ ಉಳಿದಿರುತ್ತಲ್ಲ, ಅದನ್ನು ಸುಮ್ಮನೆ ಇಡೋಕೆ ಹೋಗಬೇಡಿ, ಅದನ್ನು ನಿಮ್ಮ ಜಮೀನಿಗೆ ಅಲ್ಲಲ್ಲಿ ಚೆಲ್ಲಬೇಕು. ಯಾಕಂತಂದರೆ ಒಂದು ಸಲ ನೀವೇನಾದ್ರೂ ಬೀಜಾಮೃತ ಅಥವಾ ಬೀಜೋಪಚಾರ ಮಾಡೋದಕ್ಕೋಸ್ಕರ ಬೀಜಾಮೃತನ ರೆಡಿ ಮಾಡಿಕೊಂಡ್ರೆ ಮುಗೀತು. ಮತ್ತೆ ನೀವು ಹೊಸ್ದಾಗಿ ಏನಾದ್ರೂ ಬೀಜೋಪಚಾರ ಮಾಡಬೇಕು ಅಂತಂದರೆ ಹೊಸ್ದಾಗಿಯೇ ಬೀಜಾಮೃತನ ತಯಾರಿ ಮಾಡ್ಕೋಬೇಕಾಗತ್ತೆ. ಈ ವಿಡಿಯೋದಲ್ಲಿ ನಾವು ಬೀಜಾಮೃತನ ಯಾವ ರೀತಿ ಸಿದ್ಧಪಡಿಸ್ಕೋಬೇಕು, ಬೀಜಾಮೃತದಿಂದ ಆಗುವಂಥ ಲಾಭಗಳೇನೇನು ಅಂತ ತಿಳ್ಕೊತ ಹೋದ್ವಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ಮತ್ತು ಕೃಷಿ ಸಂಬಂಧಿತ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.